ಮಣ್ಣಿಲ್ಲದೆ ಅದ್ರ ಬಗ್ಗೆ ನೋಡೋಣ. ಆಮೇಲೆ ಇಪ್ಪತ್ತು ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಮಾಡಿ ಶೆಡ್ ಕಟ್ಟಾಕತ್ತ. ಲೋನ್ ಮಾಡಿ ಒಂದ್ ಎಕರೆ ಹೊಲ ಮಾರ್ತಾನ, ಶೆಡ್ ಕಟ್ತಾನ ಇಪ್ಪತ್ತು ಲಕ್ಷ ರೂಪಾಯಿ. ಇವತ್ತ ನೂರು ಗೋಟ್ ಫಾರ್ಮ್ ತಯಾರಾಗಕತ್ತಾವ ಅಂದ್ರೆ ಅದೊಂದು ಐವತ್ತು ಬಂದಾಗಕತ್ತಾವ. ಆ ಐವತ್ತರಲ್ಲಿ ಸರ್ ನಲ್ವತ್ತು ಯಾಕೆ ಬಂದಾಗತ್ತ ಗೊತ್ತೇನು? ಶೆಡ್ಡಿನಲ್ಲಿ ಹೆಚ್ಚಿಗೆ ಖರ್ಚು ಮಾಡಲ್ಲ. ಇದರಲ್ಲಿ ಎಷ್ಟು ಜನ ಹಿಂಗ ಅದಾರ, ಹೆಸರು ಹೇಳಲ್ಲ ಈಗ. ಶೆಡ್ ಕಟ್ಟಿ training ತಗೊಳಕ್ ಬಂದಾರ, ಶೆಡ್ ಕಟ್ಟಿ training ತಗೊಳಕ್ ಬಂದಾರ. ಯಾಕ್ರಿ ಅಂತ ಕೇಳ್ದ ಮುಂಜಾನೆ ಒಬ್ರಿಗೆ, ಏನಂದ್ರೆ ಗೊತ್ತೇನು ಸರ್, ಎಲ್ಲಾ ದುಡ್ಡು ಶೆಡ್ ಕಟ್ಟರೆಗೆ ಹೋದು, ಕುರಿ ತರ್ಲಕ್ಕೆ ರೊಕ್ಕ ಇಲ್ಲ. ಏನು ಉಪಯೋಗ ಇಲ್ಲ ನಿಮ್ದು ಇಪ್ಪತ್ತು ಲಕ್ಷ ರೂಪಾಯಿ ಶೆಡ್ ಕಟ್ಟಿ. ನನಗೆ ಹೇಳ್ರಿ ಸರ್, ಮೇನ್ ಪ್ರೊಡಕ್ಷನ್ನೇ ಶೆಡ್ ಅಲ್ಲ. ನಾಳೆ ನಿಮ್ಮ ಫಾರ್ಮಿಗೆ ಯಾರೋ ಒಬ್ಬ ವ್ಯಾಪಾರಿ ಬಂದನು ಕುರಿ ಒಯ್ಯಕ, क्या सर आपने जबरदस्त शेड बांधा है, गेट बीट बहुत भारी किया है, ये चार हजार का बकरा है ना, ये छह हजार रुपये ले लो, ಕೊಡ್ತಾನ? ಅವನಿಗೇನು ಇಂಪಾರ್ಟೆಂಟ್? ಕುರಿ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್ ತಮ್ಮ ರೇಟ್ದಾಗ ಸಿಗುತ್ತೆ.
ಹಾ, ನೀವು ಎಲ್ಲಿ ಶೆಡ್ ಇಕ್ತೀರಿ ಅದು ಇಂಪಾರ್ಟೆಂಟ್, ನಿಮ್ ಶೆಡ್ ಇಂಪಾರ್ಟೆಂಟ್ ಅಲ್ಲ. ನಿಮ್ದು ಕುರಿ ತಬ್ಯತ್ತು, ನಿಮ್ದು ಮೇಂಟೆನೆನ್ಸ್ ಅದು ಇಂಪಾರ್ಟೆಂಟ್. ನಂಬಲ್ಲಿ ಮುಂಜಾನೆ ಹಿಡಿದು ಸಂಜೆ ತನ ಏನ್ ಮಾಡ್ತೈತು? ಶೆಡ್ ಕಟ್ಟಕತ್ತೀನಿ, ಶೆಡ್ ಶೆಡ್ ಶೆಡ್ಡೇ ನೈಂಟಿ ಪರ್ಸೆಂಟ್. ಯಾರು ಇಪ್ಪತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಶೆಡ್ ಕಟ್ಟ್ಯಾರ, ನೈಂಟಿ ಪರ್ಸೆಂಟ್ ಶೆಡ್ ಬಂದವ ಇವತ್ತು. ನೋಡು, ಕರ್ನಾಟಕ ತಿರುಗಿ ನೋಡ್ರಿ, ನಾ ಹೇಳ್ತ ಕರ್ನಾಟಕ ತಿರುಗಿ ನೋಡ್ರಿ ನೀವು, ಯಾರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಶೆಡ್ ಕಟ್ಟ್ಯಾರಲ್ಲ ಅವ್ರು ಫೇಲ್ ಆಗ್ಯಾರ. ಎರಡು ಎರಡು ಮೂರು ಲಕ್ಷ ರೂಪಾಯಿ ಶೆಡ್ ಕಟ್ಟ್ಯಾರಲ್ಲ ಅವ್ರು ಸಕ್ಸಸ್ ಅದ. ಮೇನ್ ಕೊಡ ಡೆಡ್ ಇನ್ವೆಸ್ಟ್ಮೆಂಟ್ ರೀ ಶೆಡ್ ಅಂದ್ರ. ಶೆಡ್ ಇನ್ವೆಸ್ಟ್ ಅಂದ್ರೆ ಇವು ಯಾಕೆ ಕಟ್ತೀನಿ ಶೆಡ್ ಗೊತ್ತೇನು? ಇಲ್ಲ ಸರ್, ಎಮ್ ಎಲ್ ಎ ಬರೋರು ಅದ್ರ ಓಪನಿಂಗ ಸಿಂಪಲ್ ಶೆಡ್ ಹೆಂಗೆ ಕಟ್ಟಿತದ? ಎಮ್ ಎಲ್ ಎ ಸಾಬ್ರು ಏನು ತಿಳ್ಕೊತಾರ? ದೊಡ್ಡ ಸಂಖ್ಯೆದಾಗ ಹೋತಾನ, ಏನು ಉಪಯೋಗ ಇಲ್ಲ. ಓಕೆ, ಸೊ ಅದಕ್ಕೆ ಕೇಳ್ರಿ, ಅತ್ಯಂತ ಕಡಿಮೆ ದರದಲ್ಲಿ ನೀವು ಶೆಡ್ ಕಟ್ಟಬೇಕು. ನಾನು ನಿಮ್ಮ ನಕಾಶೆ ಮಾಡಿ ತೋರಿಸ್ತೀನಿ, ಎಷ್ಟು ಬೈ ಎಷ್ಟಿರಬೇಕು, ಕಂಪೌಂಡ್ ಎಷ್ಟಿರಬೇಕು, ಕಂಪಾರ್ಟ್ಮೆಂಟ್ ಹೆಂಗಿರ್ಬೇಕು, ನೀವೇ ಹೇಳ್ತೀರಿ ಸ್ವತಃ ಈ ಶೆಡ್ಡಿಗೆ ಎಷ್ಟು ಖರ್ಚ ಬರ್ತಂತ. ಓಕೆ, ಶೆಡ್ ಬಗ್ಗೆ ನೋಡೋಣ. ಆಮೇಲೆ ನೋಡೋಣ ನಾವು ಕಾಯಿಲೆ ಮತ್ತು ಚಿಕಿತ್ಸೆ. ಅದು ಕಲಿಸ್ಲಿಕ್ಕೆ ಇಬ್ಬರು ಸಪ್ರೇಟ್ ಬರ್ತಾರ.